Hi friends, welcome back to my YouTube channel. Friends, ನಾನವತ್ತು ಡಿ ಮಾರ್ಟಿಗೆ ಹೋಗಿದ್ವಲ್ಲ, ಅದರ ನೆಕ್ಸ್ಟ್ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಮಕ್ಕಳಿಗೆಲ್ಲ ಬಟ್ಟೆ ತಗೊಬರೋಣ ಅಂತೇಳಿ ಎಲ್ಲಿಗೆ ಹೋಗಬೇಕು ಅಂತ ಡಿಸ್ಕಷನ್ ಮಾಡ್ತಿದ್ವಿ.
ಹಾ, ಎಲ್ಲಿ ನೋಡು, ಸುತ್ತಿ ಬರ ಪಾಲ್ ತೆಗಿತಾಳೆ ಅಲ್ಲಿ.
ನೆಕ್ಸ್ಟು ನಾವು ಬಂದಿದ್ದು ವಿಶಾಲ್ ಮಾರ್ಟಿಗೆ ಬಂದ್ವಿ. ಆಫರ್ ಇತ್ತಲ್ವ, ಹಾಗಾಗಿ ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ ಟೀ ಶರ್ಟು ಪ್ಯಾಂಟ್ ತಗೊಳ್ಳೋಣ ಅಂತೇಳಿ ಬಂದ್ವಿ. ಅಲ್ಲೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಬಂದಿದ್ದು ಝುಡಿಯೋಗೆ. ಝುಡಿಯೋದಲ್ಲೂ ಕೂಡ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಹಾಗಾಗಿ ಬಂದ್ವಿ.
ಇವತ್ತು ನಾವು ಐದೈದು ಮಾಡ್ಕೊಂಡಿದೀವಿ.
ನೀನು ಅದಿಯಾ ನೋಡಿ ಪಾನು. ಹಾಕ ಇಕಪ್ಪ.
ಕುಂಡ ಗಿಂಡ ಚಿಂಡ ಕುಂಡ ತಿಂಡ.
ಇಲ್ಲಿ. ನಿಕೋ ಬಾ, ಚೆಸ್ಸಾಡು.
ಇರು, ಬಂದೆ.
ಬಾ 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 ಬೇಗ.
ಇದು.
ಬಾ, ಒಂದ್ ಸ್ವಲ್ಪ ಸೀಟ್ ಬಾ, ಇಲ್ಲಿಗೆ ಬಾ, ಕುತ್ಕೋ ಬಾ.
ಈಗ ನಿಂಗೆ ಹೆಂಗ್ ಹೊಡಿತೀನಿ ಅಂದ್ರೆ ಆಯ್ತ್ ಬಿಡ. ಚಿರು, GK questions. ಓಯ್ ಚಿರು, ಎಷ್ಟ?
ಚಿನ್ನು, ಬಿಸಾಕ್ಬಾರ್ದು.
ಆಂಟಿ, ಆಂಟಿ, ಎಷ್ಟು ಕೊಡಿ ಆಂಟಿ.
ಕೊಡು, ಅಣ್ಣಂಗೆ ಕೊಡು. Welcome back to my channel ಅಂತೇಳಿ.
Welcome to cooking channel. ಇವತ್ತು ನಮ್ಮ ಮತ್ತು ಅನ್ನ ಸಾರು ಮಾಡುತ್ತಿದ್ದಾರೆ, ಗ್ರೇವಿ.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ನಾವಿಲ್ಲಿ ಊಟಕ್ಕೆ ಪ್ರಿಪೇರ್ ಮಾಡ್ತಾ ಇದ್ವಿ.
Which ocean borders California?
California. California.
ಮನೆಗೆ ಮನೆಗೆ ಹೋಗಬಿಟ್ಟೆ ಸುಮ್ಮನೆ.
1.5 ನಿಮಿಷ.
Which country is known as the land of the rising sun?
China. Japan. 41 ಅಲ್ಲಿ.
ಟೈಮರ್ ಆನ್ ಮಾಡಿ. 9 41.
ಊಟ ಎಲ್ಲರದು ಮುಗೀತು. ಲಾಸ್ಟಲ್ಲಿ ನಾವು ಕೂಡ ಊಟ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಅನ್ನೋದನ್ನು ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆಯೇ ಯಾರೆಲ್ಲ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.